ಆಪರೇಷನ್ ಕಮಲ ನಡೆಸಿ ಇನ್ನೇನು Himachal Pradesh ದಲ್ಲಿ Congress ಸರ್ಕಾರವನ್ನ ಇಳಿಸೇ ಬಿಡ್ತೀವಿ, ಸುಖವಿಂದರ್ ಸುಖು ರಾಜೀನಾಮೆ ಕೊಟ್ಟೇ ಬಿಡ್ತಾರೆ ಅಂತ ಹೇಳ್ತಾ ಇದ್ದ ಬಿಜೆಪಿಗೆ ಈಗ ಭಾರೀ ಮುಖಭಂಗ ಆಗಿದೆ. ಅಡ್ಡ ಮತದಾನದ ಆಟವಾಡಿ ಬಿಜೆಪಿ ಅಧಿಕಾರಕ್ಕೇರುವ ಕನಸು ಸದ್ಯಕ್ಕೆ ನುಚ್ಚುನೂರಾಗಿದೆ. ಈ ಎಲ್ಲ ತಂತ್ರಗಾರಿಕೆಯ ಹಿಂದೆ ಕೆಲಸ ಮಾಡಿದಂಥವರಲ್ಲಿ DCM DK Shivakumar ಕೂಡ ಒಬ್ಬರು. ಸುಖು ಸದ್ಯಕ್ಕೆ ಖುಷ್ ಹುವಾ, ಸೇಫ್ ಹುವಾ ಆಗಿದ್ದಾರೆ.
ಹೈಕಮಾಂಡ್ ಟಾಸ್ಕ್ ಕಂಪ್ಲೀಟ್, ಸುಖುಗೆ ಬಂಡೆ ಬಲ. ಹಿಮಾಚಲದಲ್ಲಿ ಆಲ್ is well ಎಂದ ಡಿಸಿಎಂ ಡಿಕೆ. ಕ್ಷಣ ಕ್ಷಣದ ಕುತೂಹಲಕ್ಕೆ ತೆರೆ, ಹೆಜ್ಜೆ ಹೆಜ್ಜೆಯ ತಂತ್ರಗಾರಿಕೆಯ ಫಲ. ಕಳೆದ ಎರಡು ಮೂರು ದಿನಗಳಿಂದ ಅಸ್ಥಿರತೆಯ ಅಲಗಿನ ಮೇಲಿದ್ದ ಹಿಮಾಚಲ Congress ಸರ್ಕಾರ ಈಗ ಸಹಜ ಸ್ಥಿತಿಗೆ ಮರಳಿದಂತಿದೆ. ರಾಜ್ಯಸಭಾ ಚುನಾವಣೆಯಲ್ಲಿ ಪಕ್ಷದೊಳಗಿನ ಆಂತರಿಕ ಬಿಕ್ಕಟ್ಟಿನಿಂದ Congress ನ ಕೆಲ ಶಾಸಕರು ಅಡ್ಡ ಮತದಾನದ ಮೂಲಕ ಬಿಜೆಪಿ ಅಭ್ಯರ್ಥಿ ಗೆಲ್ಲಿಸಿದ್ರು. ಇದರಿಂದ Congress ನ ಅಭಿಷೇಕ್ ಮನು ಸಿಂಘ್ವಿ ಪರಾಭವಗೊಂಡಿದ್ರು. ಬಿಕ್ಕಟ್ಟು ಶಮನಕ್ಕಾಗಿ trouble shooter D C M D K Shivakumar ಮತ್ತು ಭೂಪೇಂದರ್ ಸಿಂಗ್ ಹೂಡಾ ಅವರನ್ನ Congress ಹೈಕಮಾಂಡ್ ವೀಕ್ಷಕರನ್ನಾಗಿ ನೇಮಿಸಿತ್ತು. ಡಿಕೆಶಿ ಮತ್ತು ಹೂಡಾ ಬಂಡಾಯ ಸಾರಿ ರಾಜೀನಾಮೆ ನೀಡಿದ್ದ ವಿಕ್ರಮಾದಿತ್ಯ ಸಿಂಗ್ ಹಾಗೂ Himachal Pradesh Congress ಅಧ್ಯಕ್ಷೆ ಪ್ರತಿಭಾ ಸಿಂಗ್ ಅವರನ್ನ ಶಿಮ್ಲಾದಲ್ಲಿ ಭೇಟಿ ಮಾಡಿದ್ರು. ಅಲ್ಲದೆ Congress ನ ಎಲ್ಲಾ ಶಾಸಕರ ಅಹವಾಲುಗಳನ್ನ ಆಲಿಸಿದ್ರು. ಈ ವೇಳೆ ಮಾತನಾಡಿದ ಡಿಕೆಶಿ, ಎಲ್ಲಾ ಸಮಸ್ಯೆಗಳು ಬಗೆಹರಿದಿವೆ, Congress ಸರ್ಕಾರ ಐದು ವರ್ಷ ಭದ್ರ ಅನ್ನೋ ವಿಶ್ವಾಸ ವ್ಯಕ್ತಪಡಿಸಿದ್ರು.
All is well. This government will stay for five years. We all are well. All issues have been sorted out. We have worked out. We all are going, sitting there. We have heard, uh, we are hearing all M L As. Hoodaji is speaking, everybody is speaking. There is no problem in the government.
Lok Sabha ಚುನಾವಣೆವರೆಗೂ ಸುಖಿಂದರ್ ಸಿಂಗ್ ಸುಖು ಸಿಎಂ ಆಗಿ ಮುಂದುವರೆಸುವ ಕುರಿತು ಸಭೆಯಲ್ಲಿ ಚರ್ಚಿಸಲಾಗಿದೆ. ಹಿಮಾಚಲ Congress ನ ಬಿಕ್ಕಟ್ಟಿನ ಕುರಿತಾದ ವರದಿಯನ್ನ ಈ ಇಬ್ಬರು ವೀಕ್ಷಕರು ಪಕ್ಷದ ಹೈಕಮಾಂಡ್ಗೆ ಸಲ್ಲಿಸಿದ್ದಾರೆ. ಎಲ್ಲಾ ಶಾಸಕರ ಜೊತೆಗಿನ ಸಭೆಯ ನಂತರ ವೀಕ್ಷಕರಾದ ಡಿಕೆಶಿ ಮತ್ತು ಭೂಪೇಂದರ್ ಸಿಂಗ್ ಹೂಡಾ ಶಿಮ್ಲಾದಿಂದ ತೆರಳಿದ್ರು. ಅದಕ್ಕೂ ಮೊದಲು ಸುದ್ದಿಗೋಷ್ಠಿ ನಡೆಸಿ ಸುಖು ಸಿಎಂ ಆಗಿ ಮುಂದುವರಿಯೋದಾಗಿ ಹೇಳಿದ್ರು. ಈ ವೇಳೆ ಸುಖು ಬಿಜೆಪಿ ಮೇಲೆ ಕಿಡಿಕಾರಿದ್ರು.
उसके बाद अटकलें लगने लगी कि सरकार गिर रही है, सरकार जा रही है। और भारतीय जनता पार्टी ने जिस प्रकार के तंत्र का प्रयोग किया वो सबके सामने है। हिमाचल की संस्कृति में इस प्रकार पहले कभी नहीं देखा गया।
ಇದಕ್ಕೂ ಮೊದಲು ಇವತ್ತು ಬೆಳಗ್ಗೆ ಸಿಎಂ Congress ಶಾಸಕರ ಜೊತೆ ಬ್ರೇಕ್ಫಾಸ್ಟ್ ಮೀಟಿಂಗ್ ನಡೆಸಿದ್ರು. ಅತ್ತ ವಿಕ್ರಮಾದಿತ್ಯ ಮನೆಯಲ್ಲೂ ತಮ್ಮ ಬೆಂಬಲಿತ ಶಾಸಕರೊಂದಿಗೆ ಉಪಹಾರ ಸಭೆ ನಡೆದಿತ್ತು. ಅದೇನೇ ಇದ್ರೂ ಇವತ್ತು ಸರ್ಕಾರ ಭದ್ರ ಇರೋದಾಗಿ ಎಲ್ಲರೂ ಹೇಳ್ಕೊಂಡಿದ್ದಾರೆ. ಆದರೆ ವಿಕ್ರಮಾದಿತ್ಯ ರಾಜೀನಾಮೆ ಹಿಂಪಡೆಯದಿರೋದಾಗಿ ನಿರ್ಧರಿಸಿದ್ದಾರೆ. ಇದರಿಂದಾಗಿ ಬೂದಿ ಮುಚ್ಚಿದ ಕೆಂಡ ಅನ್ನೋ ಸ್ಥಿತಿ ಮುಂದುವರೆದಿದೆ.
ಅಡ್ಡ ಮತದಾನ ಮಾಡಿದ ಆರು Congress ಶಾಸಕರ ಅಮಾನತು. ಇದರ ಮಧ್ಯೆ ಇವತ್ತು ರಾಜ್ಯಸಭೆಯಲ್ಲಿ ಅಡ್ಡ ಮತದಾನ ಮಾಡಿದ ಆರು Congress ಶಾಸಕರನ್ನ ವಿಧಾನಸಭೆ ಸ್ಪೀಕರ್ ಕುಲ್ದೀಪ್ ಸಿಂಗ್ ಪಠಾಣಿಯಾ ಅನರ್ಹಗೊಳಿಸಿದ್ದಾರೆ. ಇದರಿಂದಾಗಿ ಸುಖು ಸರ್ಕಾರ ನಿಟ್ಟುಸಿರು ಬಿಟ್ಟಂತಾಗಿದೆ. ಅನರ್ಹಗೊಂಡಿರುವ ಶಾಸಕರು ಹೈಕೋರ್ಟ್ ಮೊರೆ ಹೋಗಿದ್ದಾರೆ. ಅರವತ್ತೆಂಟು ಸದಸ್ಯ ಬಲದ ಹಿಮಾಚಲ ವಿಧಾನಸಭೆಯಲ್ಲಿ ಆರು Congress ಶಾಸಕರು ಅನರ್ಹಗೊಂಡಿದ್ದಾರೆ. ಈ ಮೂಲಕ ಅರವತ್ತೆರಡು ಸಂಖ್ಯಾಬಲಕ್ಕೆ ಕುಗ್ಗಿರುವ ವಿಧಾನಸಭೆಯ ಮ್ಯಾಜಿಕ್ ನಂಬರ್ ಮೂವತ್ತೆರಡಾಗತ್ತೆ. ಸದ್ಯ Congress ಮೂವತ್ನಾಲ್ಕು ಹಾಗೂ ಬಿಜೆಪಿ ಇಪ್ಪತ್ತೈದು ಶಾಸಕರನ್ನ ಹೊಂದಿದೆ. Bureau report, T V nine.